ಯುವರಾಜ್ ಕುಮಾರ್ Ekka ಸಿನಿಮಾ ರಿಲೀಸ್ ಆಗಿ ಭರ್ಜರಿ ಜಯಭೇರಿ ಬಾರಿಸ್ತಿದೆ. ಇನ್ನೂರಕ್ಕೂ ಹೆಚ್ಚು ಥಿಯೇಟರ್ನಲ್ಲೂ ರಿಲೀಸ್ ಆದರೂ ಕೆಲವೊಂದು ಕಡೆ ಹೌಸ್ಫುಲ್ ಆಗಿಯೂ ರನ್ ಆಗಿದೆ. ಸೈಲೆಂಟ್ ಆಗಿರೋ ಮುತ್ತು ವೈಲೆಂಟ್ ಹೇಗೆ ಆಗ್ತಾನೆ? ಯುವ ರಾಜ್ಕುಮಾರ್ ಅವರು ಯುವ ಸಿನಿಮಾಕ್ಕಿಂತ ಬೆಟರ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದಾರಾ? ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಶಾರ್ಟ್ ಆಗಿ ನೋಡ್ಕೊಂಬರೋಣ ಬನ್ನಿ. ರೋಹಿತ್ ಬದಕಿ ನಿರ್ದೇಶನ ಯುವ ರಾಜ್ಕುಮಾರ್ ಕೈ ಹಿಡಿದಿದೆ ಅಂತಾನೆ ಹೇಳ್ಬೋದು. ಈ ಸಿನಿಮಾದಲ್ಲಿ ಆಕ್ಷನ್ ಇದೆ, ಪಂಚ್ ಡೈಲಾಗ್ಸ್ ಇವೆ, ತಾಯಿ ಮಗನ ಸೆಂಟಿಮೆಂಟ್ ಇದೆ, ಲವ್ ಸ್ಟೋರಿ ಇದೆ. ಒಟ್ನಲ್ಲಿ ಒಂದು ಮಾಸ್ ಕ್ಲಾಸ್ ಎಂಟರ್ಟೈನರ್ ಜೊತೆಗೆ ಒಂದು ಅದ್ಭುತವಾದ ಸ್ಕ್ರೀನ್ ಪ್ಲೇ ಕೂಡ ಎಂಜಾಯ್ ಮಾಡಬಹುದು. ಹಾಗಾಗಿ ಜನ ಮಿಕ್ಸ್ಡ್ ಒಪಿನಿಯನ್ ಜೊತೆಗೆ ಥಿಯೇಟರ್ನಿಂದ ಹೊರಬರ್ತಿದ್ದಾರೆ. ಈ ಸಿನಿಮಾ ಜಾನರ್ ನೋಡ್ತಿದ್ರೆ ಜೋಗಿ ಸಿನಿಮಾ ನೆನಪಾಗುತ್ತೆ. ಹಳ್ಳಿಯಲ್ಲಿರುವ ಹೀರೋ ಬಡತನದ ಕುಟುಂಬದವನು ಕೆಲಸಕ್ಕಾಗಿ ಬೆಂಗಳೂರಿಗೆ ಬಂದು ಅನಿವಾರ್ಯ ಕಾರಣದಿಂದಾಗಿ ಭೂಗತ ಲೋಕಕ್ಕೆ ಎಂಟ್ರಿ ಪಡೆಯುತ್ತಾನೆ. ತಾಯಿಗೆ ಮಗ ಈ ರೀತಿ ರೌಡಿ ಆಗಿದ್ದಾನೆ ಎಂಬುದರ ಅರಿವು ಕೂಡ ಇರುವುದಿಲ್ಲ. ಅಷ್ಟಕ್ಕೂ ಅವನು ಭೂಗತ ಜಗತ್ತಿಗೆ ಕಾಲಿಟ್ಟಿದ್ದು ಹೇಗೆ, ಅಂತಿಮವಾಗಿ ಅದರಿಂದ ಹೇಗೆ ಬಚಾವಾಗ್ತಾನೆ ಅನ್ನೋದೇ ಎಕ್ಕ ಸಿನಿಮಾದ ಕಹಾನಿ. ಇನ್ನು ಗಳಿಕೆ ವಿಚಾರದಲ್ಲಿ ಕೂಡ ಸಖತ್ತಾಗಿ ಬೇಟೆಯಾಡಿದೆ. ಮೊದಲ ದಿನವೇ ಎರಡು ಕೋಟಿಕ್ಕಿಂತ ಹೆಚ್ಚಿನ ಕಲೆಕ್ಷನ್ ಮಾಡಿ ಯುವ ಸಿನಿ ಕೆರಿಯರ್ಗೆ ಒಂದು ಬಿಗ್ಗೆಸ್ಟ್ ಓಪನಿಂಗ್ ಕೊಟ್ಟಿದೆ ಎಕ್ಕ ಸಿನಿಮಾ. ಈ ವರ್ಷ ದೊಡ್ಡ ಸಿನಿಮಾಗಳಿಲ್ಲದೆ ಸೊರಗಿದ್ದ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈಗ ಎಕ್ಕ ಆಟ ಶುರುವಾಗಿದೆ. ಇನ್ನೇನಿದ್ರು ಪ್ರೇಕ್ಷಕರಿಗೆ ಬಿಟ್ಟಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.